ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ದಿನಾಂಕ 9-8-2025ರಂದು ಶ್ರೀಮತಿ ಈರಮ್ಮ ಸಿದ್ದಪ್ಪ ಸಿದ್ದಾಪುರ ಪದವಿ ಪೂರ್ವ ಮಹಾವಿದ್ಯಾಲಯ ವಡ್ಡರಹಟ್ಟಿ ಗಂಗಾವತಿ ಕಾಲೇಜಿನಲ್ಲಿ ಪರನಾರಿ ಸೋದರ ಗಂಡುಗಲಿ ಕುಮಾರರಾಮನ ಜಯಂತಿಯನ್ನು ಆಚರಿಸಲಾಯಿತು. ಜಯಂತಿ ಅಂಗವಾಗಿ ಶ್ರೀ ಸೋಮನಾಥ ಎಸ್ ಇವರು ಉಪನ್ಯಾಸವನ್ನು ನೀಡಿದರು. ಉಪನ್ಯಾಸದಲ್ಲಿ ಗಂಡುಗಲಿ ಕುಮಾರರಾಮನ ಇತಿಹಾಸ, ಆತನ ಶೌರ್ಯ, ಸಾಹಸ, ಹೋರಾಟ ಮನೋಭಾವ ಹಾಗೂ ಆತನ ತ್ಯಾಗ ಬಲಿದಾನದ ಬಗ್ಗೆ ವರ್ಣನೆ ನೀಡಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಅಖಿಲ ಭಾರತ ಸಾಹಿತ್ಯ ಪರಿಷತ್ ಪ್ರಾಂತ ಕಾರ್ಯಕಾರಿಣಿ ಮಂಡಳಿ ಸದಸ್ಯರಾದ ಶ್ರೀ ಅಶೋಕ್ ರಾಯಕರ್ ಇವರು ಇತಿಹಾಸವನ್ನು ತಿರುಚಿ ನಮ್ಮ ದೇಶದ ಹೋರಾಟಗಾರರು ಹಾಗೂ ವೀರ ತೇಜೋವಧನೆ ಮಾಡಲಾಗುತ್ತಿದೆ. ಇದಕ್ಕೆ ಇತ್ತೀಚಿನ ಉದಾಹರಣೆ ಎಂದರೆ ಮೈಸೂರಿನ ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿದ ಮೈಸೂರು ಅರಸರನ್ನು ಮರೆಮಾಚಿ ಬೇರೆ ಇನ್ಯಾರೋ ಅದನ್ನು ಕಟ್ಟಿದ್ದಾರೆ ಎಂಬಂತೆ ಜನರಿಗೆ ತಿಳಿಸುವ ಷಡ್ಯಂತ್ರ ಮಾಡುತ್ತಿದ್ದಾರೆ ಎಂದು ನುಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀಮತಿ ಡಾಕ್ಟರ್ ಮಾನಸ DA ಇವರು ಉದ್ಘಾಟನಾಕಾರಿ ಭಾಷಣವನ್ನು ನೆರವೇರಿಸಿದರು. ನಮ್ಮ ಕಾಲೇಜಿನ ಭಾರತೀಯ ಹೋರಾಟಗಾರರು ಜೀವನ ಚರಿತ್ರೆಯನ್ನು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ತಿಳಿಯುವಂತೆ ಮಾಡುತ್ತಿರುವ ಅಖಿಲ ಭಾರತ ಸಾಹಿತ್ಯ ಪರಿಷತ್ ಗಂಗಾವತಿ ಧನ್ಯವಾದಗಳನ್ನು ಅರ್ಪಿಸಿದರು. ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಸಾಹಿತ್ಯ ಪರಿಷತ್ ಕೊಪ್ಪಳ ಜಿಲ್ಲಾ ಸಮಿತಿ ಉಪಾಧ್ಯಕ್ಷರಾದ ಶ್ರೀ ಯಂಕಪ್ಪ ಕಟ್ಟಿಮನಿ, ಗಂಡುಗಲಿ ಕುಮಾರರಾಮ ವಂಶಸ್ಥರಾದ ಶ್ರೀ ರಾಜೇಶ್ ನಾಯಕ್ ದೊರೆ, ಕುಮಾರರಾಮನ ಕುಮಟದುರ್ಗದಲ್ಲಿ ತನ್ನ ಕೊನೆ ಉಸಿರು ಇದುವರೆಗೂ ತಾಯಿ ನೆಲಕ್ಕಾಗಿ ಹೋರಾಟ ಮಾಡಿ ಹಳೆಯಂದರಾದ ಹರಿಹರ ಹಕ್ಕಬುಕ್ಕ ಸ್ಮರಣೆ ನೀಡಿದರೆಂದು ಹೇಳಿದರು. ಅಖಿಲ ಕರ್ನಾಟಕ ಹಕ್ಕಬುಕ್ಕ ನಾಯಕ ವೇದಿಕೆ ಹರನಾಯಕ ಉಪಸ್ಥಿತರಿದ್ದರು. ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಅಖಿಲ ಭಾರತ ಸಾಹಿತ್ಯ ಪರಿಷತ್ ಗಂಗಾವತಿ ಸಮಿತಿ ಅಧ್ಯಕ್ಷರಾದ ಎನ್ ಜಡಿಯಪ್ಪ ಮೇಟಿ ಇವರು ಭಾರತೀಯ ಸಾಹಿತ್ಯ ಸಂಸ್ಕೃತಿ ಉಳಿಸಿ ಬೆಳೆಸುವಂತ ಕಾರ್ಯಕ್ರಮವನ್ನು ಅಖಿಲ ಭಾರತಿ ಸಾಹಿತ್ಯ ಪರಿಷತ್ ಮಾಡುತ್ತಿದೆ. ಈ ನಿಟ್ಟಿನಲ್ಲಿ ಇಂದಿನ ಯುವ ಪೀಳಿಗೆ ದುಶ್ಚಟ ದೂರವಿದ್ದು ನಮ್ಮ ದೇಶದ ಹಿರಿಮೆ ಗರಿಮೆಗಳನ್ನು ಅರಿತು ಪ್ರಜ್ಞಾವಂತನಾಗಿ ನಾಡನ್ನು ಕಟ್ಟುವ ಕಾರ್ಯದಲ್ಲಿ ನಿರಂತರವಾಗಿರಬೇಕು ಎಂದು ಕರೆ ನೀಡಿದರು.
ಕಾಲೇಜಿನ ಉಪನ್ಯಾಸಕರಾದ ಕುಮಾರಿ ಸೌಮ್ಯ ಇವರು ಕಾರ್ಯಕ್ರಮವನ್ನು ಉತ್ತಮವಾಗಿ ನಿರ್ವಹಿಸಿದರು. ಶ್ರೀ ಮಹಾದೇವ ಮೇಟಿ ಇವರು ಕಾರ್ಗಿಲ್ ಯೋಧರ ನಮನವನ್ನು ಸಲ್ಲಿಸುವ ಕ್ರಾಂತಿ ಗೀತೆಯನ್ನು ಹಾಡಿದರು. ಗಂಗಾವತಿ ಸಮಿತಿಯ ಕಾರ್ಯದರ್ಶಿಗಳಾದ ಶ್ರೀ ಯಲ್ಲಪ್ಪ ಕಲಾಲ್ ಇವರು ಸ್ವಾಗತಿಸಿದರು. ಬಳ್ಳಾರಿ ವಿಭಾಗ ಸಂಯೋಜಕರಾದ ಶ್ರೀಧರ್ ಟಿ ಶಿಕ್ಷಕ ವಂದನಾರ್ಪಣೆ ಸಲ್ಲಿಸಿದರು. ಶಾಂತಿ ಮಂತ್ರ ಪಠಿಸಿದ ಕಾರ್ಯಕ್ರಮದಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಪ್ರಕಾಶ್ ಪಾಟೀಲ್, ಶಿವನಗೌಡ ತೆಗ್ಗಿನ, ಕಾಲೇಜ್ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಟಿ ಮಲ್ಲೇಶ್, ಶೇಖರ್ ಹೊಸಕೇರ, ದೇವೇಂದ್ರಪ್ಪ ಆನಗುಂದಿ
ಇರ್ತೀರಿ. ಕಾನೂನು ಬಹಿರವಾಗಿ ಚಟುವಟಿಕೆಗಳು ಆದದ್ನಾಗ ಆ ಕಾನೂನು ಫಸ್ಟ್ ನಿಮ್ ತಲೆ ಬರ್ಬೇಕು. ಕಾನೂನು ಹೇಳ್ಕೊಡೋದು ಯಾವಾಗ? ಕಾನೂನು ಸದ್ಯಕ್ಕೆ ಯಾರು ಹೇಳ್ಕೊಡೋದಿಲ್ಲ. ಬೇಲ್ ಎಣಿಸಿ ಕಂಬಿ ಎಣಿಸ್ತಿರ್ತೀರಲ್ಲ, ಅವಾಗ ಕಾಣಿಸ್ತದೆ ನಾವು ಅವಾಗ ತಿಳುವಳಿಕೆ ಬಂದಿಲ್ಲ, ಅವಾಗ ಮಾಡಿಲ್ಲ ಅಂತೇಳಿ. ಯಾವತ್ತು ಹೋರಾಟ ಮಾಡ್ಬೇಕಾದ್ರೆ ನಿಮ್ ತಂಗಿ ಸಲಹೆ ಮಾಡಿ, ನಿಮ್ಮ ಅಕ್ಕನ ಸಲಹೆ ಮಾಡಿ, ಹೌದು. ಆದ್ರೆ ಪರ ಇರೋದು ಅಂತ ಇರ್ತೈತಿ, ಅದನ್ನ ತಿಳ್ಕೊಂಡ್ಬೇಕು ಫಸ್ಟ್. ನೀವು ತಿಳ್ಕೊಂಡು ಹೋರಾಟಕ್ಕೆ ನಿಂತ್ಕೊಳ್ರಿ. ಯಾವುದೇ ಆಗಿರ್ಲಿ, ಯಾವ ಹೇಳಿದ್ರು ಯಾವ ಹೇಳಿ ನಡೆಯೋದಿಲ್ಲ. ಅವಾಗ ಕತ್ತಿ ಎದಕ್ಕೆ ಹಿಡ್ಕೊಂತಿದ್ರು ಹೇಳ್ರಿ? ನಾವು ಹೋರಾಟ ಮಾಡಿ ಯಾವ್ದಾದ್ರು ಗೆಲ್ಬೇಕಂತ ಹಿಡ್ಕೊಂತಿದ್ರು. ಈಗಿನ ಹೋರಾಟಗಳಿಂದ ಅವ್ನು ಹೊಡೆದೇ ಬಿಡ್ಬೇಕು, ಅವ್ನು ಯಾರು, ಎದಕ್ಕ, ಅವ್ನು ಎದಕ್ಕ ಅವ್ರು. ಆದ್ರೆ ನೀವ್ ಯಾವುದೇ ಮಾತು ಕೇಳ್ರಿ, ಹೆಣ್ಣಿಂದನ ಕೇಳ್ರಿ, ತಂದೆ ತಾಯಿದನ ಕೇಳ್ರಿ, ಯಾರ್ದನ ಕೇಳ್ರಿ, ಆದ್ರ ದೊಡ್ಡವ್ರ ಮಾತು ಕೇಳಬೇಕಂದ್ರೂ ಆ ದೊಡ್ಡ ಎಷ್ಟದನ ಯಾವ ಮಟ್ಟಕ್ಕೆ ಅದಂತ ಯೋಚನೆ ಮಾಡಿ ನೀವು ಮುಂದುವರಿರಿ. ಆದ್ರೆ ಯಾವುದೇ ತರ ನಂದೊಂದು, ನಾನು ನಿಮ್ಮ ವಯಸ್ಸು, ನನಗೂ ಮಕ್ಕಳಿದ್ದಾರೆ, ನನ್ನ ಮಕ್ಕಳು ಓದ್ತಾ ಇದ್ದಾರೆ. ಆದ್ರೆ ಹೇಳೋದಿಷ್ಟೇ, ಯಾವತ್ತು ಕಾನೂನು ಕೈಯಲ್ಲಿ ತಗೊಳ್ಳಿಕ್ಕೆ ಹೋಗ್ಲೇಬೇಡ್ರಿ. ಫಸ್ಟ್ ಕಾನೂನು ಬಗ್ಗೆ ಅರಿವು ಇಟ್ಕೊಳ್ಳಿ. ಇವತ್ತೇನಿದೆ, ಇವತ್ತೆಲ್ಲರೂ ಹೇಳಿದ್ರು ರಕ್ಷಾಬಂಧನ ಇದೆ, ರಕ್ಷಾಬಂಧನ ಇದೆ. ಎಲ್ಲರೂ ನೋಡೋ ದೃಷ್ಟಿನೂ ನಿಮಗೆ ಹೆಣ್ಣು ಹುಟ್ಟಿದ ಮ್ಯಾಗ ಗಂಡು ಹುಟ್ಟಿದ ಮ್ಯಾಗ ಒಂದ್ ಹೆಣ್ಣು ಇದ್ದೇ ಇರ್ತದೆ, ಹೆಣ್ಣು ಹುಟ್ಟಿದ ಮ್ಯಾಗ ಒಂದ್ ಗಂಡು ಇದ್ದೇ ಇರ್ತದೆ. ಅದು ಬರೋವರೆಗೂ ಕಾಯತ್ತಾರ ಯಾರು ಇರ್ತಾರಲ್ಲ ನಿಜವಾದ ಹೆಣ್ಮಕ್ಳು. ಎದಕ್ಕೆ ಹೇಳ್ತೀನಿ, ಈ ನಡವಳಿಕೆ ಏನಿದೆ ಬರ್ತದಲ್ಲ, ದಯವಿಟ್ಟು ಅದನ್ನ ತಲೆ ಹಾಕಿ ತಂದೆ ತಾಯಿ ಗುರಿ ಬಿಟ್ರಿ. ಫಸ್ಟ್ ತಂದೆ ತಾಯಿ ಏನಿದಾರಲ್ಲ ಕಷ್ಟಪಟ್ಟಲ್ಲ ಅದು ಗುರಿ ಬಿಟ್ರಿ, ಅವಾಗ ಆಗ್ತದೆ. ಇವತ್ತೇನ ಹೋರಾಟ ಮಾಡಕ ಗಂಡುಗಲಿ ಕುಮಾರ ಹೆಣ್ಣು ಹುಟ್ಟಿವಲ್ಲ, ಆತನ ಫೋಟೋ ತೆಗೆದು ನಿಮ್ ಫೋಟೋ ಇಡ್ಬೇಕಂತಂದ್ರೆ ಏನ್ ಮಾಡ್ಬೇಕು ನೀವು? ಆತನ ಸಾಧನೆ ಮಾಡಿದ್ರೆ ನಿಮ್ ಪಕ್ಕದ ಫೋಟೋ ಇಡಂಗ ಆಗ್ಬೇಕು. ಮತ್ತೆ ಆತ್ಮದ ಗಂಡುಗಲಿ ಕುಮಾರ ನಾವ್ ಆಗ್ಬೇಕಂದ್ರಲ್ಲ, ಆತನ ಪಕ್ಕದಲ್ಲಿ ನಿಮ್ ಫೋಟೋ ಇರಂಗ ನೀ ವ್ಯಕ್ತಿಗಳಾಗ್ಲಿ ಅಂತ ಹೇಳಿ ನಾನು ಯಾರ ಮಾತು ಮುಗಿಸ್ತೀನಿ.
ಇವತ್ತು ಗಂಡುಗಲಿ ಕುಮಾರರಾಮನ ಒಂದು ಜಯಂತಿ ಮಾಡ್ತಕ್ಕಂಥ ಈ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಮತ್ತು ಕೆಎಲ್ಇಯ ಶಿಕ್ಷಣ ಸಂಸ್ಥೆಯವರಿಗೆ ಮೊದಲು ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ, ನಾನು ಬಹಳಷ್ಟು ಮಾತಾಡಿದ್ರೆ ಕುಮಾರರಾಮನ ಬಗ್ಗೆ ಇವತ್ತು ಒಂದು ದಿನ ಮುಗಿಯೋದಿಲ್ಲ. ಆದ್ರೆ ನಾನು ಕೊನೆ ಯುದ್ಧದ ಬಗ್ಗೆ ಮಾತಾಡ್ತೀನಿ ನಿಮ್ಮ ಹತ್ರ, ಕೊನೆ ಯುದ್ಧದ ಬಗ್ಗೆ ಅಷ್ಟೇ. ಯಾಕೆಂದ್ರೆ ಜನರಿಗೆ ಇವತ್ತು ನಮಗೆ ಕೊನೆ ಯುದ್ಧದ ಬಗ್ಗೆ ಮಾಹಿತಿ ಇಲ್ಲ, ಎಲ್ಲೆಲ್ಲೋ ಆಗಿದೆ ಅಂತ ಹೇಳ್ತೀವಿ. ಕುಮಾರರಾಮನ ಕುಮ್ಮಟದುರ್ಗದಲ್ಲಿ ದಂಡು ಬೈಲು ಅಂತ ಇದೆ.
ಕುಮಾರರಾಮನ ಕುಮ್ಮಟದುರ್ಗದಲ್ಲಿ ದಂಡು ಬೈಲು ಅಂತ ಇದೆ. ಅದು ದಂಡು ಬೈಲು ಅಂದ್ರೆ ಕುಮಾರರಾಮನ ಒಂದು ಯುದ್ಧದ ಸ್ಥಳ. ಗಂಡುಗಲಿ ಕುಮಾರರಾಮ ಆ ಯುದ್ಧದ ಬೈಲಲ್ಲಿ ದೆಹಲಿ ಸುಲ್ತಾನರನ್ನು ಮೂರು ಬಾರಿ ಸೋಲಿಸಿ ಕೊನೆಯ ಯುದ್ಧದಲ್ಲಿ, ಇವತ್ತು ನೀವು ಬಾಹುಬಲಿ ಪಿಕ್ಚರ್ ನೋಡಿರ್ಬೋದು. ಬಾಹುಬಲಿ ಪಿಕ್ಚರ್ ನೋಡಿದ್ರೆ ಎಲ್ಲರೂ? ಆ ಕೊನೆ ಯುದ್ಧ ಏನಿದ್ರೆ ಅದು ಗಂಡುಗಲಿ ಕುಮಾರರಾಮನ ಯುದ್ಧ. ಅದು ಆ ಯುದ್ಧದ ಕಾಪಿ ಮಾಡ್ಯಾರ ರಾಜಮೌಳಿ. ಕೊನೆ ಯುದ್ಧ ಲಾಸ್ಟ್ಗೆ ಕುಮಾರರಾಮ ಮೈತುಂಬ ಬಾಣ ನೆಟ್ಕೊಂಡಿರ್ತಾವ. ನಮ್ಮ ವಕೀಲರು ಒಂದು ಸಿರ ಕಡ್ದದ್ದು ಒಂದು ಸನ್ನಿವೇಶ ಹೇಳಿದ್ರು. ಆ ಸಿರ ಕಡ್ದದ್ದು ಹೆಂಗಂದ್ರೆ, ಮೂರು ಹಗಲಿ ಮೂರು ರಾತ್ರಿ ಯುದ್ಧ ನಡೆಯುತ್ತೆ ಕುಮಾರದುರ್ಗದಲ್ಲಿ. ಎಷ್ಟು? ಕುಮಾರರಾಮನ ಕುಮ್ಮಟ ದುರ್ಗದಲ್ಲಿ ಮೂರು ಹಗಲಿ ಮೂರು ರಾತ್ರಿ ಯುದ್ಧಗಳು ನಡೀತಾವೆ. ಕುಮಾರರಾಮ ಯುದ್ಧ ಮಾಡ್ತಿರ್ತಾನೆ. ಅವರ ತಂದೆ ಕಂಪಿಲರಾಯ ಮೇಲೆ ಕೂತ್ಕೊಂಡು ನೋಡ್ತಿರ್ತಾನೆ. ಆ ನೋಡ್ಬೇಕಾದ್ರೆ ಕುಮಾರರಾಮನ ವೀರವೇಶ ನೋಡಿ ಕಂಪಿಲರಾಯ ಕುಂತ್ಕೊಂಡೆಲ್ಲ ಜೀವ ಬಿಡ್ತಾನೆ. ಜೀವ ಬಿಟ್ಟಾಗ ಇಡೀ ದೆಹಲಿ ಸುಲ್ತಾನರ ಸೈನ್ಯ ಇನ್ನ ಕಂಪಿಲರಾಯ ಜೀವಂತವಾಗಿದ್ದಾನೆ ಅಂತಾನೆ ಭಾವಿಸಿರ್ತಾರೆ ಅವರು. ಆದ್ರೆ ಕಂಪಿಲರಾಯ ಸತ್ತಿರ್ತಾರೆ. ಕಂಪಿಲರಾಯ ಕುಮಾರರಾಮನ. ಕುಮಾರರಾಮ ರಣರಂಗದಲ್ಲಿ ಹೋರಾಡ್ತಿರ್ತಾನೆ. ಅವನಿಗೆ ರಣರಂಗ ಸಿಂಹ ಅಂತ ಬಿರುದಿದೆ. ರಣರಂಗ ಸಿಂಹ ಅಂದ್ರೆ ಸಿಂಹದ ತರ ಹೋರಾಟ ಮಾಡ್ತಾನೆ ಕುಮಾರರಾಮ. ಹಂಗಾಗಿ ಕಂಪಿಲರಾಯನ ಮೇಲೆ ಮೂರಗಲಿ ಮೂರು ರಾತ್ರಿ ಯುದ್ಧ ಆದ ನಂತರ ಅವನ ತಲೆ ಮೇಲೆ ಬಂದು ಕಾಗೆ ಕುಂದಿರುತ್ತೆ. ಏನ್ ಕೂಡುತ್ತೆ? ಕಾಗೆ ಕೂಡಿದಾಗ ಅವಾಗ ದೆಹಲಿ ಸುಲ್ತಾನ್ ಏನ್ ಮಾಡ್ತಾರೆ? ಮೋಸದಿಂದ ಕಂಪಿಲರಾಯನ ರುಂಡವನ್ನು ದೆಹಲಿಗೆ ಒಯ್ತಾರೆ. ಇದು ಇತಿಹಾಸ ಇರೋದು. ಆಮೇಲೆ ಗೂಗೆಕಲ್ಲು ಇದೇ ನಮ್ಮ ಕುಮಾರರಾಮ ಕುಮ್ಮಟದುರ್ಗದಲ್ಲಿ ಇದೆ. ಲಾಸ್ಟ್ ಕುಮಾರರಾಮನ ಸಮಾಧಿ ಯಾರು ಮಾಡಿದ್ರು ಇವತ್ತಿನ ಯಾವ ಇತಿಹಾಸಕಾರರು ಹೇಳಂಗಿಲ್ಲ. ಇವತ್ತು ದೆಹಲಿ ಸುಲ್ತಾನ್ ವಿಷಯ ಹೇಳಿದ್ರು. ದೆಹಲಿ ಸುಲ್ತಾನನ ಬಂಗಾರದ ಪಾದುಕೆಗಳನ್ನು ತನ್ನ ಒಂದು ಒಂದು ಪುಟ್ಟಿಯಲ್ಲಿ ಇಟ್ಟು ಕಳಿಸ್ತಾನೆ. ಇಡೀ ನಮ್ಮ ಭಾರತ ದೇಶದಲ್ಲಿ ದೇವಗಿರಿ ಶೇವಣರಾಗಿರಬಹುದು, ಓರಂಗಲ್ಲಿನ ಕಾಕತೀಯರಾಗಿರಬಹುದು, ದ್ವಾರ ಸಮುದ್ರದ ಹೊಯ್ಸಳರಾಗಿರ್ಬೋದು, ತಾಂಜಾವೂರಿನ ಚೋಳರಾಗಿರಬಹುದು, ಮಧುರೈನ ಪಾಂಡ್ಯರಾಗಿರಬಹುದು, ಇವರೆಲ್ಲ ದೊಡ್ಡ ದೊಡ್ಡ ಸೈನ್ಯ ಇದ್ರು ಇವರು ದೆಹಲಿ ಸುಲ್ತಾನನ ಸಾಮಂತನಾಗಿ ಕೆಲಸ ಮಾಡ್ತಿರ್ತಾರೆ. ಇವರೆಲ್ಲ ಸೇರ್ಕೊಂಡು ಕುಮಾರರಾಮನ ಮೇಲೆ ಯುದ್ಧಕ್ಕೆ ಬಂದಾಗ ಕುಮಾರರಾಮ ಇಷ್ಟೂ ಸೈನ್ಯವನ್ನು ಮೆಟ್ಟಿ ನಿಂತಿರ್ತಕ್ಕಂಥ ನಮ್ಮ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಇತಿಹಾಸ ಅಂತಂದ್ರೆ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕು. ಇವತ್ತು ನೀವೇನಿಲ್ಲಿ ಕುಂತ್ಕೊಂಡಿರಲ್ಲ, ನಿಮ್ಮಲ್ಲಿ ಕುಮಾರರಾಮ ಇದ್ದಾನೆ, ಆದ್ರೆ ನಿಮಗೆ ಗೊತ್ತಿಲ್ಲ. ಕುಮಾರರಾಮನ ಶೌರ್ಯ ಪರಾಕ್ರಮ ಈ ಮಣ್ಣಿನಲ್ಲಿ ಹುಟ್ಟಿದಂತ ಪ್ರತಿಯೊಬ್ಬರಿಗೂ ಇದೆ. ಕುಮಾರರಾಮನ ಇತಿಹಾಸ ನಾವು ಪುಸ್ತಕಗಳನ್ನು ಓದಿದಾಗ ನಮಗೆ ಕುಮಾರರಾಮನ ಮಾಹಿತಿ ಗೊತ್ತಾಗುತ್ತದೆ. ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಇವತ್ತು ರಾಜಕಾರಣಿಗಳು ಆಗಿರ್ಬೋದು, ಸಾಹಿತ್ಯಾಸಕ್ತರಾಗಿರ್ಬೋದು, ಸಂಶೋಧಕರು, ಇತಿಹಾಸಕಾರರು ಯಾರು ಕುಮಾರರಾಮನ ಬಗ್ಗೆ ಬೆಳಕು ಚೆಲ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಇವತ್ತು ನಮ್ಮ ಅಖಿಲ ಭಾರತ ಸಾಹಿತ್ಯ ಪರಿಷತ್ತು ಮತ್ತು ಕೆಎಲ್ಇ ಶಿಕ್ಷಣ ಸಂಸ್ಥೆಗೆ ನಾನು ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ.
ಇವತ್ತು ಗಂಡುಗಲಿ ಕುಮಾರರಾಮ ಅಂತಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆ ಆಗಿರ್ಬೋದು, ಗಂಗಾವತಿ ಆಗಿರ್ಬೋದು, ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಗಂಡುಗಲಿ ಕುಮಾರರಾಮ ಮತ್ತು ಹರಿಹರ ಹಕ್ಕಬುಕ್ಕರ ಜನ್ಮಭೂಮಿನೇ ನಮ್ಮ ಗಂಗಾವತಿ. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿರಲಿ ಬಂಧುಗಳೇ, ಆನೆಗುಂದಿ ಬಹಳ ದೊಡ್ಡ ಇತಿಹಾಸ ಇದೆ. ರಾಷ್ಟ್ರಕೂಟರ ಆಳ್ವಿಕೆ ಮಾಡಿದ್ದಾರೆ, ಕುಮ್ಮಟದಾಸರು ಆಳ್ವಿಕೆ ಮಾಡಿದ್ದಾರೆ, ವಿಜಯನಗರರು ಆಳ್ವಿಕೆ ಮಾಡಿದ್ದಾರೆ, ಆಮೇಲೆ ಹೊಯ್ಸಳರು ಆಳ್ವಿಕೆ ಮಾಡಿದ್ದಾರೆ. ಆದ್ರೆ ಕುಮ್ಮಟದರಸರು ಆಳ್ವಿಕೆ ಮಾಡಿದಾಗ ಎಷ್ಟು ಪ್ರಸಿದ್ಧಿ ಪಡಿತೇವೆ ವಿನಃ ಇವ್ರು ಯಾರು ಆಳ್ವಿಕೆ ಮಾಡಿದ್ರೆ ಪ್ರಸಿದ್ಧಿ ಪಡಿಲಿಲ್ಲ. ಇವತ್ತಿಗೆ ನಾವು ಆನೆಗುಂದಿ ಅರಸರು ಅಂತಂದು ಹೇಳ್ತೀವಿ. ಆನೆಗುಂದಿ ಅರಸರು ಯಾರಪ್ಪ ಅಂದ್ರೆ ಕಂಪಿಲರಾಯ. ಇವತ್ತಿರ್ತಕ್ಕಂಥ ಆನೆಗುಂದಿ ಅರಸರು ಯಾವ ರಾಜರ ಮೇಲೆ ಯುದ್ಧ ಮಾಡಿಲ್ಲ ಅವ್ರು. ನಾವು ಆನೆಗುಂದಿ ಅರಸರು ಅಂತಾರೆ. ಇವತ್ತು ನಮ್ಮ ಜನ ಅವನಿಗೆ ಗೌರವ ಕೊಡ್ತಾರೆ, ನಿಜವಾದ ಅರಸರಿಗೆ ಗೌರವ ಕೊಡ್ತಾ ಇಲ್ಲ. ಇವತ್ತು ಆನೆಗುಂದಿ ಅಂದ್ರೆ ಸಾಮಾನ್ಯ ಇತಿಹಾಸ ಇಲ್ಲ ಆನೆಗುಂದಿಗೆ. ಇಡೀ ನೀವು ಭಾರತ ದೇಶದಲ್ಲಿ ಹೋದ್ರಂದ್ರೆ ನಮ್ಗೆ ಆನೆಗುಂದಿಗೆ ಇತಿಹಾಸ ವಿಜಯನಗರಕ್ಕೂ ಇಲ್ಲ. ಯಾಕೆ ಆನೆಗುಂದಿಗೆ ಇಷ್ಟು ಮಹತ್ವ ಹೊಂದಿದೆ ಅಂತಂದ್ರೆ ಕಂಪಿಲರಾಯ ಮತ್ತು ಗಂಡುಗಲಿ ಕುಮಾರರಾಮನ ಹೋರಾಟಗಳು, ಅವರ ಆದರ್ಶಗಳು ಇವತ್ತು ನಮಗೆ ಜೀವಂತವಾಗಿದ್ದಾವೆ. ಪರನಾರಿ ಸಹೋದರ, ಪರನಾರಿ ಸಹೋದರ ಅಂತ ಹೇಳಿದ್ರೆ ನಮ್ಮ ಮುಖ್ಯರು. ಅದ್ರ ಬಗ್ಗೆ ಸ್ವಂತ ತಂದೆ ಕಂಪಿಲರಾಯನ ಬಗ್ಗೆ ತಾಯಿ ಹೇಳ್ತಾರೆ ಒಂದು ಮಾತು, ಆ ತರ ತಂದೆ ತರ ಬದುಕಬಾರ್ದು ನೀನು, ಕುಮಾರರಾಮನಾಗಿ ಪರನಾರಿ ಸಹೋದರನಾಗಿ ಬದುಕಬೇಕು, ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದವರಿಗೆ ಮಾತ್ರ ನೀನು ಈ ತರ ತಾಯಿ ಮಾತನ್ನ ಕೊಟ್ಟು ಕೊನೆ ಉಸಿರಿರುವವರೆಗೂ ಪರನಾರಿ ಸಹೋದರನಾಗಿ ಬೆಳೆದಂತ ನಮ್ಮ ಕೊಪ್ಪಳ ಜಿಲ್ಲೆಯ ಗಂಡುಗಲಿ ಕುಮಾರರಾಮ ವಿನಃ ಯಾವ ಅರಸಲ್ಲ. ಇಡೀ ನಮ್ಮ ಭಾರತ ದೇಶದಲ್ಲಿ ಬಂಗಾರದ ಪಾದುಕೆಗಳನ್ನು ಮೆಟ್ಟಿ ನಿಂತ ನೆಲ ಯಾವುದಾದ್ರೂ ಇದ್ರೆ ಅದು ನಮ್ಮ ಗಂಗಾವತಿ. ಕುಮಾರರಾಮನ ಕುಮ್ಮಟದುರ್ಗ ಅಂತ ಎದೆತಟ್ಟಿ ಅಂತ ಹೇಳ್ಬೇಕು ನಾವು. ಇವತ್ತು ಗಂಡುಗಲಿ ಕುಮಾರರಾಮ ಒಬ್ಬ ಸಾಮಾನ್ಯ ಮನುಷ್ಯ ಅಲ್ಲ, ಸಾಮಾನ್ಯರಲ್ಲಿ ಜನಸಾಮಾನ್ಯನಾಗಿ ಇವತ್ತು ಪೂಜೆಗೊಳ್ಳುತ್ತಿದ್ದಾನೆ. ಇವತ್ತು ತನ್ನ ಕುದುರೆಗೋಸ್ಕರ ಕೆರೆಯನ್ನು ಕಟ್ಟಿಸಿದ್ದಾನೆ ಕುಮಾರರಾಮ. ನಿಮ್ಮ ಕಾಲೇಜು ವತಿಯಿಂದ ನಮ್ಮ ಆರ್ ನಾಯಕರು ನಿಮ್ಗೆಲ್ಲ ಬೇಕಾದ್ರೆ ಕುಮ್ಮಟದುರ್ಗ ತೋರಿಸ್ತಾರೆ, ಕುದುರೆ ಕಲ್ಲು ನೋಡಬೇಕು, ಆಮೇಲೆ ದಂಡು ಬಯಲು, ಯುದ್ಧದ ಬಯಲು ನೋಡ್ಬೇಕು. ಅಲ್ಲಿ ಕುಮಾರರಾಮ ಬೇರೆ ಎಲ್ಲಿ ಹೋಗಿಲ್ಲ ಯುದ್ಧ ಮಾಡಲಿಕ್ಕೆ. ಕುಮ್ಮಟದುರ್ಗದಲ್ಲಿ ಇದ್ದುಕೊಂಡೆ ಕುಮ್ಮಟದುರ್ಗದಿಂದಲೇ ದೆಹಲಿ ಸುಲ್ತಾನರನ್ನು ಸೋಲಿಸಿದ ವಿನಃ ಕುಮ್ಮಟದುರ್ಗ ಬಿಟ್ಟು ಎಲ್ಲಿ ಹೊರಗಡೆ ಹೋಗಿಲ್ಲ. ಶ್ರೀಕೃಷ್ಣ ದೇವರಾಯನ ಸಮಕಾಲೀನ ಕವಿ ಸಹ ಬಂದು ಹೋಗ್ತಾನೆ ಕುಮ್ಮಟದುರ್ಗಕ್ಕೆ. ಆಮೇಲೆ ಅವರ ಸಮಕಾಲೀನ ಕವಿ ನಂಜುಂಡ ಕವಿ ಸಹ ಕುಮಾರರಾಮನ ರಾಮನಾಥ ಚರಿತ್ರೆಯಲ್ಲಿ ಸಹ ಇದು ಉಲ್ಲೇಖ ಮಾಡಿದ. ನೀವು ಯುದ್ಧದ ಬಯಲಾಗಿರ್ಬೋದು, ಕುಮಾರರಾಮನ ಕೊನೆ ಯುದ್ಧದ ಬಗ್ಗೆ ಬಹಳಷ್ಟು ಚಂದ ವಿವರಣೆ ಇದೆ. ಮತ್ತೊಮ್ಮೆ ನಾನು ನಿಮ್ಗೆಲ್ಲರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಅಂತ ತಿಳ್ಕೊಂಡ್ಬಿಡ್ತೀವಿ. ಆದ್ರೆ ಅದು ಒಮ್ಮೆ ಕಣ್ ತುಂಬಿಕೊಂಡ್ರೆ ಅದು ಒಂದು ಸಾರ್ಥಕತೆ ಆಗುತ್ತೆ ಅಂತ ಹೇಳಿ ನಿಮ್ಮ ಪ್ರಾಚಾರ್ಯರು ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮುಂದಿನ ಸಲ ಮೇಡಮ್ ಖಂಡಿತ ಯಾವಾಗಾದ್ರೂ ಕೂಡ ಕುಂಭ ಕಟ್ಟಕ್ಕೆ ಮತ್ತೆ ಹೇಮಕೂಟಕ್ಕೆ. ಇನ್ನೊಂದು ವಿಚಾರ, ದಸರಾ ಆಚರಣೆ ಮೂಲತಃ ಯಾವ್ದಾದ್ರೆ ಅದು ಕುಮ್ಮಟದುರ್ಗ, ರತ್ನಖಚಿತ ಸಿಂಹಾಸನ ಮತ್ತೆ ಮೈಸೂರಲ್ಲಿ ಏನ್ ಖಾಸಗಿ ದರ್ಬಾರ್ ನಡೆಸ್ತಾರೆ, ಆ ರತ್ನಖಚಿತ ಸಿಂಹಾಸನ ಮೂಲ ಈ ಕುಮ್ಮಟದುರ್ಗದ್ದು. ಎಲ್ಲರೂ ಎಷ್ಟೋ ಜನ ಹೇಮಕೂಟ ದುರ್ಗಕ್ಕೆ ಹೋಗಿ ಬಂದ್ಬಿಡ್ತೀವಿ.
ನಂತರ ಅಂಬಾರಿ ಬಗ್ಗೆ ಇವತ್ತೇನು ವೈಭವವಾಗಿ ಮೈಸೂರಲ್ಲಿ ನಡ್ತಾ ಇದೆ ಅಂಬಾರಿ, ಅದಕ್ಕೆ ಅದರ ವಾರಸುದಾರರು ಕೂಡ ನಾವು ಗಂಗಾವತಿ ಅವರ ತಿಳ್ಕೊಳ್ಳೋದಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ನಂತರ ಸಾಕಷ್ಟು ಕುಮಾರರಾಮನ ಬಗ್ಗೆ ಅದೇ ಹೆಸರುಗಳಿಗೆ ನಾವು ಒಂದಿನ ಆದ್ರೂ ಹೇಳ್ಬೋದು. ಯಾಕಂದ್ರೆ ಗೊಂದಲಿಗರು ಅಂತ ಆಡ್ತಾರೆ, ಅವ್ರು ಎರಡೆರಡು ಮೂರು ಮೂರು ದಿನದಲ್ಲಿ ಹೋಗಿ ಕುಮಾರರಾಮನ ಕಥೆಗಳನ್ನ ಹೇಳ್ತಾರೆ. ಒಮ್ಮೆ ನೋಡೋಣ, ನೀವೆಲ್ಲರೂ ಕುಮಾರದುರ್ಗ ಬಂದಾಗ ಅಲ್ಲಿ ಇನ್ನೊಂದಿಷ್ಟು ಮಾಹಿತಿಗಳನ್ನ ಕೊಡೋದ್ರ ಮುಖಾಂತರ ನಾವು ಈ ಪರನಾರಿ ಸಹೋದರನ ಯಾಕೆ ಅವಶ್ಯಕತೆ, ಪರನಾರಿ ಸಹೋದರತ್ವ ಇವತ್ತು ನಮ್ಮಲ್ಲಿ ಅದು ಉಳ್ಕೊಳ್ತಾ ಇಲ್ಲ. ಯಾಕಂದ್ರೆ ಸರ್, ಇದು ಶೌಚ ಗುಣ ಮನುಷ್ಯನಲ್ಲಿ ಇರ್ಬೇಕಾಗಿತ್ತು. ಇವತ್ತು ಅದೆಲ್ಲ ತಪ್ಪು ಹೋಗೋದ್ರಿಂದ, ಯಾಕಂದ್ರೆ ನಮ್ಮ ಸಂಸ್ಕೃತಿ ಅದು, ನಮ್ಮ ಧರ್ಮ ಅದು. ಇವತ್ತು ಯಾರಾದ್ರೂ ನೀವು ಒಬ್ರು ಹೆಣ್ಣು ಕೈ ಮಾಡಿದ್ರೆ ನೀನು ಗಂಡಸ ಅಂತ ಕೇಳ್ತೀವಿ. ಯಾಕಂದ್ರೆ ಅದು ನಮ್ಮ ಧರ್ಮದಲ್ಲಿ ಅದು ರಕ್ತದಲ್ಲೇ ಉಳ್ಕೊಂಡಿದೆ. ಅದಕ್ಕೆ ಭದ್ರವಾದ ಬುನಾದಿ ಹಾಕಿಕೊಟ್ಟಿದ್ದು ಕುಮಾರರಾಮ. ಯಾಕಂದ್ರೆ ಅವ್ರು ಹಂಗ್ ನಡ್ಕೊಂಡ್ಬಿಟ್ರೆ ಇವತ್ತು ಒಂದು ಕೊನೆ ಯುಗದಲ್ಲಿ ಹೆಣ್ಣಿನ ಮೇಲೆ ಕೈ ಎತ್ತಬೋದಿತ್ತು ಕುಮಾರರಾಮ. ನಾನು ಹೆಣ್ಣಿನ ಮೇಲೆ ಕೈ ಎತ್ತ ಧರ್ಮ ಅಲ್ಲ ಅಂತೇಳಿ ಖಡ್ಗ ಬಿಸಾಕಿ ತನ್ನ ತ್ಯಾಗವನ್ನೇ ಅರ್ಪಿಸ್ಬಿಡ್ತಾನೆ ಕುಮಾರರಾಮ. ಎಲ್ಲಿ ಮಟ್ಟಿಗೆ ಅಂದ್ರೆ ಅಖಂಡ ಭಾರತ ನೆನಪಿರ್ಲಿ, ಅಖಂಡ ಭಾರತ ಅಂದ್ರೆ ಕೇವಲ ಇವತ್ತಿನ ಭಾರತ ಅಲ್ಲ. ಇವತ್ತು POK ಕೊಟ್ಬಿಟ್ಟಿವಿ, ಆದ್ರೂ ನಾವು ಒಂದು ಭಾರತನ ಅನ್ಕೊಳ್ತಿದ್ವಿ. ಅವತ್ತು ಪಾಕಿಸ್ತಾನ ಇತ್ತು, ಅಫ್ಘಾನಿಸ್ತಾನ ಇತ್ತು, ಬಾಂಗ್ಲಾದೇಶ ಇತ್ತು. ಇಡೀ ಅಖಂಡ ಭಾರತ ಆಡ್ತಕ್ಕಂಥವ್ರಿಗೆ ತಲೆ ಬಾರಲಾರ್ದೆ ಕೊನೆಗೆ ಅವ್ನು ತನ್ನ ಮಗಳನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾತು ಕೊಡ್ತಾನೆ ಕುಮಾರರಾಮ. ಆಗ ಕುಮಾರರಾಮ ಹುಲಿ ಹುಲಿಗಳ ಸ್ನೇಹ ಮಾಡ್ತಾ ಹೊರತಾಗಿ ನರಗಳ ಸ್ನೇಹ ಅಲ್ಲ ಅಂತೇಳಿ ಅಲ್ಲಿ ಕೂಡ ತನ್ನ ಸಹೋದರತ್ವವನ್ನು ಮೆರಿತಾನೆ. ನಿಜಕ್ಕೂ ಕುಮಾರರಾಮನ ವ್ಯಕ್ತಿತ್ವ ಎಷ್ಟು ಹೇಳಿದ್ರು ಕಮ್ಮಿನೇ. ನಿಮಗೆ ಮತ್ತೊಮ್ಮೆ ನಾನು ಕುಮಾರರಾಮ ಬೆಟ್ಟಕ್ಕೆ ಇವತ್ತೇ ನಾನು ನಿಮಗೆ ಸ್ವಾಗತ ಮಾಡ್ತೀನಿ. ಎಲ್ಲರಿಗೂ ಸುಸ್ವಾಗತ, ಧನ್ಯವಾದಗಳು.
ಕನ್ನಂಬಾಡಿ ಕಟ್ಟೆ, ಹೌದಾ? ಎದಕ್ಕೆ ಹಂಗಾಗಿ ಪರಿಸ್ಥಿತಿ ಅಂತಂದ್ರೆ ನಾವು ನಮ್ಮನ್ನ ನಿಜವಾಗಿ ತಿಳ್ಕೊಳ್ತಾ ಇಲ್ಲ, ನಮ್ಮ ಮಕ್ಕಳಿಗೆ ನಾವು ಅದನ್ನು ತಿಳಿಸ್ತಾ ಇದ್ದೀವಿ. ಹಾಗಾಗಿ ಈ ಪರಿಸ್ಥಿತಿ ನಮಗೆ ಬಂದಿದೆ. ಗಂಡುಗಲಿ ಕುಮಾರರಾಮನನ್ನು ನಾವು ಯಾಕೆ ಆ ಜನ ಅಷ್ಟು ಆರಾಧಿಸಿದ್ರು, ಈಗಲೂ ಕೂಡ ಯಾಕೆ ಆರಾಧಿಸ್ತಾ ಇದ್ದಾರೆ? ಆತನು ತನ್ನ ರಾಜ್ಯ ಅಂತಂದ್ರೆ ಯಾವ್ದು ಗೊತ್ತದ? ನಮ್ಮದು ಗಂಗಾವತಿ. ಕುಮ್ಮಟದಲ್ಲಿ ಎಲ್ಲಿ ಬರ್ತದ? ಇಲ್ಲೇ ಒಂದು 15 ಕಿಲೋಮೀಟರ್ ಅವು, ಹೌದಾ? ಆತ ನಡೆದಾಡಂತ ಭೂಮಿ ಪುಣ್ಯ ಭೂಮಿ ಇದು. ಇಲ್ಲಿ ಹುಟ್ಟಿದವರು ನಾವೆಲ್ಲ. ನಮ್ಮಪ್ಪ ನಮ್ಮಮ್ಮ ನಮ್ಮಣ್ಣರ ಹೆಸರನ್ನು ನಾವು ಬೆಳೆಸ್ಬೇಕು, ಹೌದಲ್ಲ? ಅದನ್ನ ಬಿಟ್ಟು ನಾವು ಎಲ್ಲೋ ಇರ್ತಕ್ಕಂಥ ಹೆಸರನ್ನು ಹೇಳೋದು, ಎಲ್ಲೋ ಇರ್ತಕ್ಕಂಥ ತೆರಿಗೆ ಪೂಜಲು ನಮ್ಮಪ್ಪ ಅಮ್ಮನ ಕೆಳಗೆ ವಿಷಯ ಆಗಿದ್ದಪ್ಪ ಅಂತಂದ್ರೆ ನಾವು ಯಾರು? ವೇಸ್ಟ್ ಅಲ್ಲ, ನಾವು ವೇಸ್ಟ್ ಆಗ್ತಿಲ್ಲ. ಈಗ ನಿಮ್ಮ ಕಾಲೇಜು, ನಿಮ್ಮ ಟೀಚರ್, ನಿಮಗೆ ಕಲಿಸಿದಂತ ಉಪನ್ಯಾಸಕರ ಬಗ್ಗೆ ನೀವು ಗೌರವ ಇಲ್ಲಾರ್ದಂಗೆ ಇನ್ನು ಯಾರೋ ದೂರದವ್ರನ್ನ ನೀವು ಗೌರವಿಸಿದ್ರೆ ನಿಮಗೆ ಬೆಲೆ ಇಲ್ಲ ನೀವಿರೋದಕ್ಕೆ.
ಇಲ್ಲ? ಓಕೆ, ಈಗ ಕುಮಾರರಾಮ ಯಾಕೆ ಅಷ್ಟು ದೇವಸ್ಥಾನ ಕಟ್ಟಿಸಿದ್ರು, ಅಷ್ಟು ಪುಸ್ತಕ ಯಾಕೆ ಬರೆದ್ರು ಅನ್ನೋದು ಒಂದು ಪ್ರಶ್ನೆ ಬರಕತ್ತದ ಎಲ್ಲರಿಗೆ ಬರ್ತೈತಾ? ಆಯ್ತು, ನಾನು ಆಗಲೇ ಹೇಳಿದೆ. ಈಗ ದೆಹಲಿ ಸುಲ್ತಾನರು ಏನ್ ಮಾಡ್ತಿದ್ರು ಅಂದ್ರೆ, ರೈತರು ಬೆಳೆ ಬೆಳೆದಿರ್ತದಲ್ಲ, ಬೆಳೆ ಬೆಳೆದಕ್ಕೆ ಏನ್ ಮಾಡ್ತಿದ್ರು ಅವರು? ಸುಂಕ ಅದು ಬೇರೆ, ವಸೂಲಿ. ಬೆಂಕಿ ಹಚ್ಚಿಬಿಡ್ತಿದ್ರು. ಎದಕ್ಕೆ ಬೆಂಕಿ ಹಚ್ಚಿದ್ರು ಹೇಳ್ರಿ? ನೀವು ಬಾಳೆ ಮಾಡ್ಕೊಂತಿದ್ರೆ ಅಲ್ಲಿ ಲೂಟಿ ಮಾಡಕ್ ಬರಲ್ಲ. ಅಲ್ಲಿ ಲೂಟಿ ಮಾಡಕ್ ಹೋಗ್ಬೇಕು ಅವ್ರು. ಲೂಟಿ ಮಾಡಕ್ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು? ಸೈನ್ಯ ಜಾಸ್ತಿ ಆಗ್ಬೇಕು. ನೀನು ಒಕ್ಕಲ್ತನ ಮಾಡಿದಪ್ಪ ಅಂದ್ರೆ ನೀನು ಅವ್ನು ಕೂಡ ಗುದ್ದಾಡಕ್ ಹೋಗಾರ, ಕೊಲೆ ಮಾಡಕ್ ಹೋಗ್ಬೇಕಲ್ಲಪ್ಪ. ಬೆಂಕಿ ಹಚ್ಚಿದ್ರು. ಯುದ್ಧ ಮಾಡಿ ಏನ್ ಮಾಡಿದ್ರು? ಯುದ್ಧ ಮಾಡಿದ ರಾಜರು ಏನೇನ್ ಮಾಡ್ತಿದ್ರು ಗೊತ್ತದ? ನಿಮ್ಮ ಪುಸ್ತಕದಲ್ಲಿ ಸಾಕಷ್ಟು ಬಂದಿರಲ್ಲ. ಯುದ್ಧ ಮಾಡಿದ ಮೇಲೆ ಅಲ್ಲಿರ್ತಕ್ಕಂಥ ಎಲ್ಲಾ ಸಂಪತ್ತನ್ನ ಕೊಳ್ಳೆ ಹೊಡಿತಿದ್ರು. ಅಲ್ಲಿರ್ತ ಮಹಿಳೆಯರಿಗೆ ಅತ್ಯಾಚಾರ ಮಾಡ್ತಿದ್ರು, ಅನಾಚಾರ ಮಾಡ್ತಿದ್ರು, ಯುವಕರನ್ನೆಲ್ಲ ಕೊಲೆ ಮಾಡ್ತಿದ್ರು. ಏನ್ ಯುವಕರು ಏನಿರ್ತಿದ್ರಲ್ಲ, ಹೋರಾಟ ಮಾಡೋರು ಯಾರು? ಹೋರಾಟ ಮಾಡೋ ಯಾರು? ಮಕ್ಕಳು ಮತ್ತು ಮಹಿಳೆಯರು ಹೋರಾಟ ಮಾಡಕ್ಕಾಗುತ್ತಾ? ಅವರನ್ನ ಗುಲಾಮರನ್ನಾಗಿ ಎಳ್ಕೊಂಡು ಹೋಗೋದು. ಇದು ಅವಾಗಿನ ಸಿಸ್ಟಮ್. ರಾಜ ಅಂದ್ರೆ ಏನಪ್ಪ, ಸೈನಿಕ ಅಂದ್ರೆ ಏನಪ್ಪ, ನಾವೇನ್ ಮಾಡ್ತೀವಿ ಅದೇ, ನಾವೇನ್ ಮಾಡ್ತೀವಿ ಅದೇ, ಅದನ್ನೆಲ್ಲ ಬಿಡ್ತೀವಿ. ಪುಸ್ತಕ ಬರೀ ಅದೇ ತಿಳ್ಕೊಂಡಿವಿ, ನಮ್ಮ ತಲೆಗೆ ಅದ ಹೋಗ್ತದೆ. ಆದ್ರೆ ಇಷ್ಟೆಲ್ಲಾ ಇತಿಹಾಸದಲ್ಲಿ, ಇಷ್ಟೆಲ್ಲಾ ಮಹಾರಾಜರಲ್ಲಿ ಕುಮಾರರಾಮ ಒಬ್ಬ ವ್ಯಕ್ತಿ ಉಳ್ಕೊಳ್ಳೋಕೆ ಕಾರಣ ಏನಂದ್ರೆ, ಕುಮಾರರಾಮ ಆತನಿಗೆ ಮೂರು ರಾಜ್ಯಗಳು ಅಡ್ಜಸ್ಟ್ಮೆಂಟ್ ಬರ್ತದೆ. ಒಂದು ಓರಂಗಲ್ನ ಕಾಕತೀಯರು, ಒಂದು ಕಡೆ ಹೊಯ್ಸಳರು, ಇನ್ನೊಂದು ಕಡೆ ಶೌನರು. ಮೂರು ರಾಜ್ಯಗಳು ಬರ್ತಾರೆ. ಈ ಮೂರು ರಾಜ್ಯಗಳನ್ನ ಸಾಕಷ್ಟು ಸಲ ಸೋಲಿಸ್ತಾರೆ, ಸಾಕಷ್ಟು ಸಲ ಯುದ್ಧ ಮಾಡ್ತಾರೆ ಆತ. ಆದ್ರೆ ಯುದ್ಧ ಯಾಕೆ ಮಾಡ್ದ? ಅಲ್ಲೇ ಜಾಸ್ತಿ ದೊರಡೆ ಮಾಡಕ್ ಮಾಡ್ಲಿಲ್ಲ. ಅಲ್ಲಿಂದ ಅಲ್ಲಿ ಹೆಣ್ಮಕ್ಳಿಗೆ ಮಕ್ಕಳಿಗೆ ತೊಂದರೆ ಕೊಡಕ್ ಆತ ಮಾಡ್ಲಿಲ್ಲ. ಆತ ಮಾಡಿದ ಉದ್ದೇಶ ಏನಂದ್ರೆ, ನಮ್ಮ ಏನು ಬೆಳೆಗೆ ಬೆಂಕಿ ಹಚ್ತಕ್ಕಂಥ ರಾಜರು ನೋಡಿದ್ರಲ್ಲ, ಕುಮಾರರಾಮ ಏನ್ ಮಾಡಿದ, ರೈತರಿಗೆ ನೀರಾವರಿ ಯೋಜನೆಗಳನ್ನ ರೂಪಿಸಿ, ಕುಮ್ಮಟದುರ್ಗ ಅದರ ಸುತ್ತಮುತ್ತ ಸಾಕಷ್ಟು ಕೆರೆಗಳಿವೆ, ಕಂಪ್ಲಿ, ಅವನ ರಾಜ್ಯದಲ್ಲೆಲ್ಲ ನೀರಾವರಿ ಯೋಜನೆಗಳನ್ನ ಸಾಕಷ್ಟು ಪ್ರಮೋಷನ್ ಮಾಡಿದ. ಹಂಗಾಗಿ ಜನ ಏನ್ ಮಾಡಿದ್ರು, ಅದರಲ್ಲಿ ಬರ್ತಾರೆ ಮಾದಿಗರ ಹಂಪ, ಕುರುಹಿನ ಶೆಟ್ಟಿ ಈ ತರದ ಮೇಲೆ. ಅಂದ್ರೆ ಸಾಮಾನ್ಯ ಸಾಮಾನ್ಯ ಜನರಿಗೂ ಕೂಡ ಆತ ಬೆಲೆ ಕೊಟ್ಟು ಸೈನಿಕ ಸೇರಿಸ್ಕೊಂಡ, ಅವರಿಗೆಲ್ಲ ಒಳ್ಳೆ ಒಳ್ಳೆ ಹುದ್ದೆ ಕೊಟ್ಟ. ಅಲ್ಲಿರ್ತಕ್ಕಂಥ ಜನರಿಗೆ ಏನ್ ಬೇಕು? ಕೃಷಿ ಮಾಡಬೇಕು, ಅವ್ರು ಬದುಕಬೇಕು, ಅವ್ರು ದುಡಿಬೇಕು. ಅನ್ನೋದಕ್ಕೋಸ್ಕರ ಏನ್ ಮಾಡಿದ, ನೀರಾವರಿ ಯೋಜನೆಗಳನ್ನ ರೂಪಿಸ್ಬಿಟ್ಟು ಕೆನಾಲ್ಗಳ ಮೂಲಕ ಕೆರೆಗಳಲ್ಲಿ ನೀರನ್ನು ಸ್ಟಾಕ್ ಮಾಡಿ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ. ಹಂಗಾಗಿ ಕುಮ್ಮಟದುರ್ಗ ಬಹಳ ಸಂಪತ್ಭರಿತ ಆಯ್ತು. ಸಂಪತ್ಭರಿತ ಆಯ್ತು, ಆದ್ರೆ ಪ್ರೊಟೆಕ್ಷನ್ ಬೇಕಲ್ಲ, ಹೌದಾ? ನಮ್ಮ ಹತ್ರ ಸಂಪತ್ತದ, ಅದನ್ನ ಉಳಿಸ್ಕೋಬೇಕಲ್ಲ ನಾವು. ಉಳಿಸ್ಕೊಂಡಿದ್ರೆ ಏನ್ ಮಾಡ್ತಾರ ನಿಮಗೆ ಗೊತ್ತದ? ಬೆಳೆ ಬೆಳೆಯಲ್ಲಿ ಬೆಂಕಿ ಹಚ್ಚಿ ಜನ ಕರ್ಕೊಂಡು ಅಟ್ಯಾಕ್ ಮಾಡ್ತಾರೆ. ಅದಕ್ಕೆ ಕುಮಾರರಾಮ ಬಹಳ ಶೂರ ಮತ್ತು ಬಹಳ ಬುದ್ಧಿವಂತ ವ್ಯಕ್ತಿಯಾಗಿದ್ದ. ಇನ್ನೊಂದು ನೈತಿಕತೆಯ ವ್ಯಕ್ತಿಯಾಗಿದ್ದ. ಆತ ಮಹಿಳೆಯರಿಗೆ ಸಾಕಷ್ಟು ಗೌರವವನ್ನು ಕೊಡ್ತಿದ್ದ. ಹಂಗಾಗಿ ಆತ ಏನಂತ ಕರೀತಾರೆ? ಪರನಾರಿ ಸಹೋದರ ಅಂತ. ಇತಿಹಾಸದಲ್ಲಿ ಯಾರಿಗೂ ಕರೆದಿಲ್ಲ ಪರನಾರಿ ಸಹೋದರ. ಹಂಗಾಗಿ ಆತನಲ್ಲಿ ನಂಬಿಕೆ ಜಾಸ್ತಿ ಇತ್ತು ಜನರಿಗೆ. ಅದಕ್ಕೆ ಆತ ಏನ್ ಮಾಡ್ತಾನ, ಯುದ್ಧ ಯಾವಾಗ ಮಾಡ್ತಾನಂತಂದ್ರೆ ಓರಂಗಲಿನ ಮೇಲೆ ಯುದ್ಧ ಮಾಡ್ತಾನೆ. ಎದಕ್ ಮಾಡ್ತಾನಂದ್ರೆ ಆತ ಏನ್ ಬೇಕು? ಕುದುರೆ ಬೇಕು, ಬಲ್ಲೆ ಬೇಕು. ಓರಂಗಲ್ನಲ್ಲಿ ಕುದುರೆಗಳಿರ್ತಾವ, ಒಳ್ಳೆ ಜಾತಿ ಕುದುರೆಗಳಿರ್ತಾವ. ಆ ಕುದುರೆಗಳಿದ್ರೆ ಇಲ್ಲಿ ಏನ್ ಮಾಡ್ಬೋದು? ಜನರನ್ನ ರಕ್ಷಣೆ ಮಾಡ್ಬೋದು, ತನ್ನ ಪ್ರಜೆಗಳನ್ನ. ಅದಕ್ಕೋಸ್ಕರ ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾನೆ, ನೋಡಪ್ಪ ನಮಗೆ ಕುದುರೆಗಳು ಬೇಕು, ನಮಗೆ ಆಯುಧ ಬಲ್ಲೆ, ವಿಶೇಷವಾದ ಬಲ್ಲೆ ಐತೆ ಕೊಡ್ರಿ ಅಂತ ಕೇಳಿದ್ರೆ ಅಲ್ಲಿ ಓರಂಗಲ್ನಾಗ ಯಾರಿರ್ತಾರ? ಪ್ರತಾಪ ರುದ್ರ ಅಂತ ಇರ್ತಾರ. ಆದ್ರೆ ನಮ್ಮ ನಿನಗೇನು ಕೊಡ್ತಾರ ಹೋಗ್ಲಿ ಅಂತ ಏನ್ ಮಾಡ್ಬೇಕು ಅವನು? ಯುದ್ಧನೇ ಮಾಡ್ಬೇಕು. ಯುದ್ಧ ಮಾಡಿ ಅವಾಗ ಪ್ರತಾಪ ರುದ್ರನನ್ನು ಸೋಲಿಸಿ ಅಲ್ಲಿಂದ ಕುದುರೆ ಮತ್ತು ಬಲ್ಲೆ, ಆತ ಯುದ್ಧ ಮಾಡಿದ ಬಲ್ಲೆ ನೋಡಿರಲ್ಲ, ಅದನ್ನ ಚಿಹ್ನೆ ನೋಡಿದ ಚಿತ್ರಗಳನ್ನ, ಬಲ್ಲೆಗಳಲ್ಲಿ ಯುದ್ಧ ಮಾಡ್ದ. ಕುದುರೆ ಹೆಸರೇನು? ಬೊಲ್ಲ. ನೋಡ್ರಿ, ಆತ ತಂದ ಬೊಲ್ಲ ಕೂಡ ಇವತ್ತು ದೇವರಾಗಿ. ಬರೀ ಕುಮಾರರಾಮ ದೇವರಲ್ಲ, ಆತ ಏನಿರುತ್ತ ಕುದುರೆ ಏನಿದಲ್ಲ, ಕುದುರೆ ಹೆಸರೇನು? ಬೊಲ್ಲ. ಬೊಲ್ಲ ಕೂಡ ಪೂಜೆ ಮಾಡ್ತಾರೆ, ದೇವರಾಗಿ ಪೂಜೆ ಮಾಡ್ತಾರೆ. ಅಂದ್ರೆ ಕುದುರೆಯನ್ನು ಕೂಡ ದೇವರಾಗಿ ಮಾಡ್ಬಿಟ್ಟ. ಅಂದ್ರೆ ಸಜ್ಜನರ ಕೂಡ ಇದ್ರೆ ಏನಾಗ್ತದೆ? ಸಜ್ಜನರ ಸಂಘವನ್ನು ಹೆಜ್ಜೇನು ಸವಿದಂತೆ. ಆ ಕುದುರೆ ಕುಮಾರರಾಮನ ಜೊತೆಯಾಗಿ ದೇವರಾಗಿತ್ತು. ಅಂದ್ರೆ ಕುಮಾರರಾಮ ಆ ರೀತಿ ಬದುಕಿದ. ಆತ ಯುದ್ಧ ಮಾಡಿ ದಂಡಿಸಲಾಗಿ. ನೆಕ್ಸ್ಟ್ ಶವನರು ಏನ್ ಮಾಡ್ತಿದ್ರು, ಇಲ್ಲಿ ಸಂಪತ್ತನ್ನು ಗೊತ್ತಂದೇಳಿ ಗಡಿಗೆಲ್ಲ ಬಂದು ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿದ್ರೆ ಅವ್ರಿಗೆ ಅಟ್ಯಾಕ್ ಮಾಡಿದ ವಿನಃ ಹಿಂದೆ ಹೋಗಿ ಯಾವತ್ತೂ ಅಟ್ಯಾಕ್ ಮಾಡಿಲ್ಲ. ಈಗ ಪ್ರತಾಪರುದ್ರನನ್ನು ಸೋಲಿಸಿದ, ಆದ್ರೆ ಅಲ್ಲಿ ಯಾವುದೇ ದೌರ್ಜನ್ಯ ಆಗಲಿ, ಮಹಿಳೆಯರ ಮೇಲೆ ಅಟ್ರಾಸಿಟೀಸ್ ಆಗಲಿ, ಮಕ್ಕಳ ಮೇಲೆ ಅಟ್ರಾಸಿಟೀಸ್ ಆಗಲಿ ಮಾಡಲಿಲ್ಲ. ಅಲ್ಲಿರ್ತಕ್ಕಂಥ ಸೈನಿಕರ ಮೇಲೆ ದೌರ್ಜನ್ಯ, ಗೆದ್ದು ನಾನು ಅಂತೇಳಿ ಅವ್ರನ್ನ ಕೀಳಾಗಿ ನಡೆಸಿಕೊಳ್ತಕ್ಕಂಥದ್ದು ಮಾಡಲಿಲ್ಲ. ಹಂಗಾಗಿ ಬೇರೆ ರಾಜ್ಯದವರು ಏನಿದ್ರಲ್ಲ ಅವರು ಕೂಡ ಕುಮಾರರಾಮನ ಪ್ರೀತಿಸ್ತಾ ಇದ್ರು ಜನ.
ಒಂದ್ಸಲ ಏನಾಗ್ತದೆ, ಉಳಿಯೇರು ಅಂತ ಒಂದು ರಾಜ್ಯ ಬರ್ತದೆ ಚಿತ್ರದುರ್ಗದಾಗ. ಅದು ಹೊಯ್ಸಳರ ಒಂದು ಸಾಮಂತ ರಾಜ್ಯ ಉಳಿಯೇರು ಅಂತ. ಆ ಉಳಿಯೇರಲ್ಲಿ ಏನಿರುತ್ತೆ, ಬೇಟೆ ನಾಯಿಗಳು ಇರ್ತವೆ. ಕುಮಾರರಾಮಿಗೆ ಯಾರು ಹೇಳ್ತಾರೆ, ಅಲ್ಲಿ ಉಳಿಯೇರು ರಾಜ್ಯದಲ್ಲಿ ಬೇಟೆ ನಾಯಿಗಳಿದಾವೆ, ಒಳ್ಳೆ ಜಾತಿ ಬೇಟೆ ನಾಯಿಗಳಿದಾವ, ಅವು ಇದ್ ಬಿಟ್ರೆ ಇಲ್ಲಿ ರೈತರಿಗೆ ಬಹಳ ಅನುಕೂಲ ಆಗ್ತದೆ. ರೈತರಿಗೆ ಕಾಟ ಏನಿರ್ತದೆ, ಹಂದಿಗಳು, ಕಾಡಿನ ಹಂದಿಗಳು, ಅವು ಇವು ಪ್ರಾಣಿಗಳ ತೊಂದರೆ ಇರ್ತದಲ್ಲ. ಹಂಗಾಗಿ ಹೇಳಿದಾಗ ಆಚೆ ಮಾಡ್ತಾನೆ, ಆಯ್ತಪ್ಪ ಒಂದು ಲೆಟರ್ ಬರೀರಿ, ಒಂದು ಉಳಿಯರ ರಾಜ್ಯ ನಮಗೊಂದಿಷ್ಟು ಬೇಟೆ ನಾಯಿಗಳನ್ನ ಕಳ್ಸಂತಂದು ಹೇಳ್ರಿ ಅಂತ ಕಳಿಸಿದಪ್ಪ ಅಂದ್ರೆ ಅವ್ರು ಏನ್ ಮಾಡ್ತಾರ, ನಮ್ದು ಹೊಯ್ಸಳ ರಾಜ್ಯ ದೊಡ್ಡ ರಾಜ್ಯ, ಕುಮಾರರಾಮ ಅವ್ರು ಹೇಳಿದ ಗಂಟೆ ನಾವು ನಾಯಿ ಕಳ್ಸಂತ ನೋಡಿ ಕಳ್ಸಲ್ರು ಅವ್ರಿಗೆ ಅಂತಂದು ಹೇಳಿ ದೌರ್ಜನ್ಯದಿಂದ ಮಾತಾಡ. ಅವಾಗ ಏನ್ ಮಾಡ್ತಾನೆ ಕುಮಾರರಾಮ, ಅದೇ ಅವಾಗ ಅಲ್ಲಿ ಯಾರ್ಯಾರು ಸೇರ್ತಾರೆ, ಹೊಯ್ಸಳರ ಸೇನೆ, ಉಳಿಯರ ಸೇನೆ, ಅವರ ಮಿತ್ರ ಸೇನೆಗಳೆಲ್ಲವೂ ಸೇರಿ ಕುಮಾರರಾಮ ಹೆಂಗನ ಮಾಡಿ ಬಿಡ್ಬೇಕು, ಇವ್ರದ್ದೆಲ್ಲ ವರ್ಚಸ್ಸು ಜಾಸ್ತಿ ಆಗತ್ತೆ. ಎಲ್ಲರೂ ಕಲ್ತು ಯುದ್ಧ ಮಾಡಿ, ಎಲ್ಲರೂ ಕಲ್ತು ಯುದ್ಧ ಮಾಡಿದ್ರು ಕೂಡ ಎಲ್ಲರೂ ಸೋತು. ಅವರೆಲ್ಲರೂ ಯುದ್ಧ ಮಾಡಿದ್ರೆ ಖರ್ಚೆಲ್ಲ ಕೊಡ್ತೀವಿ ಅಂತ ಒಪ್ಪಿಕೊಂತಾರ. ಒಪ್ಪಿಕೊಂಡು ಮತ್ತೆ ಇವ್ರು ಕೇಳಿದಷ್ಟು ಬೇಟೆ ನಾಯಿಗಳನ್ನ ಕೊಟ್ಟು ತಪ್ಪು ಒಪ್ಪಿಕೊಂತಾರ. ಆಮೇಲೆ ಅದನ್ನು ತಗೊಂಡು ರಿಟರ್ನ್ ಬರ್ತಾನೆ ವಿನಃ ಅಲ್ಲಿರ್ತಕ್ಕಂಥ ಜನರ ಮೇಲೆ ದೌರ್ಜನ್ಯ ಮಾಡೋದು. ನೋಡಿ ಹೆಂಗೆಲ್ಲ ವ್ಯಕ್ತಿ ಬೇಟೆ ನಾಯಿಗೋಸ್ಕರ ಯುದ್ಧ ಮಾಡ್ತಾರೆ. ರಾಜರು ಏನ್ ಮಾಡ್ತಾರೆ, ಮಣ್ಣಿಗೋಸ್ಕರ ಯುದ್ಧ ಮಾಡಿದ್ರು, ಒಂದಿಗೋಸ್ಕರ ಯುದ್ಧ ಮಾಡಿದ್ರು, ಏನಿಗೋಸ್ಕರ ಯುದ್ಧ ಮಾಡಿದ್ರು. ಇದೆಲ್ಲ ಒಂದೇ ಯುದ್ಧ ಇದಾವೆ ಅವರಿಗೆ. ನಾಯಿ ಸಲ ಯುದ್ಧ ಮಾಡ ನೋಡ್ರಿ, ನಾಯಿ ಯಾಕೆ ಬೇಕಂದ್ರ ರೈತರಿಗೋಸ್ಕರ ಅಲ್ಲ. ಕುದುರೆ ಬಲ್ಲೆಗಳು ಯಾಕೆ ಬೇಕು, ರಕ್ಷಣೆ ಮಾಡೋಕ್ಕೋಸ್ಕರ ಅಲ್ಲ. ಆಮೇಲೆ ಸಾಕಷ್ಟು ಯುದ್ಧಗಳು ಶೌರರು, ಹೊಯ್ಸಳರು ಮತ್ತು ಓರಂಗಲ್ಲರು ಅಂತ ನಡೆದ್ರು ಕೂಡ ಅವರೇ ಅಟ್ಯಾಕ್ ಮಾಡಿದಾಗ ಈತ ಅವರನ್ನು ಓಡಿಸಿನ ವಿನಃ ಈತ ಹೋಗಿ ಯುದ್ಧ ಮಾಡಿಲ್ಲ. ದೆಹಲಿ ಸುಲ್ತಾನರನ್ನ 3 ಸಲ ಓಡಿಸ್ತಾರೆ, ಈತ ಯಾವತ್ತೂ ಅವ್ರ ಮೇಲೆ ದಾಳಿ ಅಂತ ದೊಡ್ಡ ವ್ಯಕ್ತಿತ್ವ ಕುಮಾರ. ಯುದ್ಧದ ಕಲೆಗಳಾಗಿ ಕುದುರೆ ಕಲ್ಲುಗಳನ್ನ ನೀವು ಹೋಗಿದ್ರೆ ಅರಮನೆಗೆ ಅವರು ಸಾಕಷ್ಟು ಕಾಲೇಜು ವಿದ್ಯಾರ್ಥಿಗಳು ತೋರಿಸ್ತಾರೆ. ಬಹಳ ನೀಟಾಗಿ ಅವರು ವಾರಕ್ಕೊಂದು ಬರ್ತಾ ಇದ್ದಾರೆ ಅವರು. ಈಗ ಕುಮಾರರಾಮನ ಬಗ್ಗೆ ಸಾಕಷ್ಟು ಈಗ ಮನಸ್ಸುಗಳು ನಮ್ಮ ಓಡಾಡ್ತಾರೆ ಅಂತಂದ್ರೆ ಕಾರಣ ಅರನಾಯಕ ಮತ್ತು ರಾಜೇಶ್ ಅವರಂತ ಅನಿಸ್ತದೆ. ಯಾಕಂದ್ರೆ ಸಾಕಷ್ಟು, ಯಾಕಂದ್ರೆ ನಮ್ಮ ವ್ಯಕ್ತಿ ಒಬ್ಬರಿಗೆ ಸೀಮಿತ, ಆತ ನಿಜವಾಗಿ ಸಮಾಜಕ್ಕೆ ಬೇಕಾದಂತ ವ್ಯಕ್ತಿ. ನಮ್ಮ ಸಮಾಜ ಪರಿವರ್ತನೆ ಆಗ್ಬೇಕು ಅಂತಂದ್ರೆ, ನಮ್ಮ ದೇಶ ಬೆಳಿಬೇಕಂತಂದ್ರೆ ಕುಮಾರರಾಮನ ಬಗ್ಗೆ ನಾವು ತಿಳ್ಕೋಬೇಕು. ನಾವು ಕುಮಾರರಾಮನೇ ಆಗ್ಬೇಕು, ಹೌದಾ? ಅಂತ ವ್ಯಕ್ತಿತ್ವ ಬರ್ಬೇಕಂತ ಕುಮಾರರಾಮ ಈ ರೀತಿಯಾಗಿ ಯುದ್ಧಗಳನ್ನ ಮಾಡ್ತಿದ್ದ. ಆತ ಎಷ್ಟು ಶೂರ ಆಗಿದ್ದ ಅಂತಂದ್ರೆ, ದೆಹಲಿ ಸುಲ್ತಾನ್ 1200 ಎಷ್ಟು 1300ರಲ್ಲಿ ಏನು ದಾಳಿ ಮಾಡ್ತಾರಲ್ಲ, 1320, ಅದಕ್ಕಿಂತ ಮುಂಚೆ.